ನಮಸ್ತೆ ಗೆಳೆಯರೆ, ಇವತ್ತು ಇನ್ನೊಂದು ಕಥೆ. ಒಂದು ಸುಭಿಕ್ಷವಾದಂಥ ಒಂದು ಒಳ್ಳೆಯ ರಾಜ್ಯ, ಅದರಲ್ಲಿ ಒಬ್ಬ ರಾಜ. ರಾಜನ ಆಳ್ವಿಕೆ ಅತ್ಯಂತ ಚೆನ್ನಾಗಿತ್ತು. ಪ್ರಜೆಗಳೆಲ್ಲ ಅತ್ಯಂತ ಸುಖದಿಂದ ಆನಂದದಿಂದ ಇದ್ರು. ಇದ್ರೆ ಇಂತಹ ರಾಜ್ಯದಲ್ಲಿ ಇರಬೇಕು ಅಂತ ಹೇಳಿ ಸುತ್ತಲಿನ ಎಲ್ಲ ರಾಜ್ಯದವರು ಆಸೆ ಪಡ್ತಾ ಇದ್ರು. ಅಂಥ ಒಂದು ಸುಭಿಕ್ಷವಾದಂಥ ಒಂದು ರಾಜ್ಯ. ಆ ರಾಜನಿಗೆ ಒಮ್ಮೆ ಯೋಚನೆ ಬರ್ತದೆ, ಏನು ಅಂತಂದ್ರೆ, ನಾನೊಮ್ಮೆ ದೇಶ ಪರ್ಯಟನೆ ಮಾಡಬೇಕು ಅಂತ ಹೇಳಿ ಅವನಿಗೆ ಕಾಣ್ತದೆ. ಅದಕ್ಕೆ ಅವನು ಏನ್ ಮಾಡ್ತಾನೆ, ತನ್ನ ಪ್ರಧಾನ ಮಂತ್ರಿಯನ್ನ ಕರೆದು ಅವನಿಗೆ ಒಂದು ದೊಡ್ಡ ಮೊತ್ತವನ್ನು ಕೊಟ್ಟು, ನಾನು ದೇಶ ಸಂಚಾರ ಮಾಡಿ ಬರ್ತೇನೆ, ಅಷ್ಟರ ಒಳಗಡೆ ನನಗಾಗಿ ಒಂದು ಭವ್ಯವಾದಂತಹ ಒಂದು ಮನೆಯನ್ನ ನೀನು ನಿರ್ಮಾಣ ಮಾಡಬೇಕು. ಮನೆ ಅಂತಂದ್ರೆ ಅರಮನೆ ಅಂತ ಲೆಕ್ಕ ಅಂತ ಹೇಳಿ ಒಂದು ದೊಡ್ಡ ಮೊತ್ತವನ್ನು ಕೊಟ್ಟು ಹೋಗ್ತಾನೆ. ಮಂತ್ರಿ ಸರಿ ಪ್ರಭುಗಳೇ ಅಂತ ಹೇಳಿ ಒಪ್ಪಿಕೊಳ್ತಾನೆ. ರಾಜ ಮರುದಿನವೇ ದೇಶ ಸಂಚಾರಕ್ಕಾಗಿ ಹೊರಟು ಹೋಗ್ತಾನೆ. ಮಂತ್ರಿ ಅರಮನೆಯ ಒಂದು ಕೆಲಸ ಕಾರ್ಯಗಳನ್ನ ಪ್ರಾರಂಭ ಮಾಡ್ತಾನೆ. ಹಾಗೆ ಪ್ರಾರಂಭ ಮಾಡಿ ಒಂದಷ್ಟು ಕಾಲ ಕಳೆದ ಮೇಲೆ ಅವನಿಗೆ ಯೋಚನೆ ಬರ್ತದೆ, ಮಹಾರಾಜ ಹೇಗೂ ಇಲ್ಲ, ನನ್ನ ಹತ್ರ ದಂಡಿಯಾಗಿ ದುಡ್ಡು ಕೊಟ್ಟು ಹೋಗಿದ್ದಾರೆ, ಎಲ್ಲವನ್ನು ಖರ್ಚು ಮಾಡುವ ಬದಲು ಸ್ವಲ್ಪ ನಾನು ಇಟ್ಟುಕೊಂಡು ಉಳಿದ ದುಡ್ಡಿನಲ್ಲಿ ಮಾಡೋಣ ಅಂತ ಹೇಳಿಬಿಟ್ಟು ಅವನೇನ್ ಮಾಡ್ತಾನೆ, ಉತ್ಕೃಷ್ಟವಾದಂತಹ ದರ್ಜೆಯ ಯಾವುದೇ ಸಾಮಗ್ರಿಗಳನ್ನ ಬಳಕೆ ಮಾಡಿಕೊಳ್ಳದೆ ಸಾಮಾನ್ಯ ಮಟ್ಟದ ಸಾಮಗ್ರಿಗಳನ್ನ ಬಳಕೆ ಮಾಡಿಕೊಂಡು ಅವನು ಅರಮನೆಯ ನಿರ್ಮಾಣವನ್ನು ಮಾಡ್ತಾನೆ. ಅದರಲ್ಲಿ ಬಹಳಷ್ಟು ಹಣವನ್ನು ಅವನು ತನಗಾಗಿ ಉಳಿಸ್ಕೊಳ್ತಾನೆ. ಒಂದಷ್ಟು ಕಾಲದ ನಂತರ ಮಹಾರಾಜ ದೇಶ ಪರ್ಯಟನೆಗಾಗಿ ಹೋಗಿದ್ದಂಥವನು ವಾಪಸ್ ಬರ್ತಾನೆ. ಬಂದಾಗ ಅರಮನೆಯನ್ನು ನೋಡ್ತಾನೆ, ಬಹಳ ಸಂತೋಷ ಆಗ್ತದೆ. ಮಂತ್ರಿಗೆ ಹೇಳ್ತಾನೆ, ನಿನಗೆ ಒಂದು ವಹಿಸಿಕೊಟ್ಟಂತಹ ಕೆಲಸವನ್ನು ಅತ್ಯಂತ ಸೊಗಸಾಗಿ ಮಾಡಿದ್ಯಪ್ಪ, ನನಗೆ ಬಹಳ ಸಂತೋಷ ಆಯಿತು ಅಂತ ಹೇಳಿಬಿಟ್ಟು ಮಹಾಮಂತ್ರಿ ಆ ಮನೆ ಅರಮನೆಯ ಬೀಗದ ಕೈಯನ್ನು ಕೊಡುವಾಗ, ಇದು ನನಗಾಗಿ ನಾನು ಮಾಡಲಿಕ್ಕೆ ಅಂತ ಹೇಳಿದ್ದಲ್ಲ, ಇದು ನಿನಗೆ ಇರಲಿ ಅಂತ ಹೇಳಿ ಮಂತ್ರಿಗೆ ಕೊಟ್ಟು ಬಿಡ್ತಾನೆ. ಆಗ ಮಂತ್ರಿಗೆ ಬಹಳ ಬೇಜಾರಾಗ್ತದೆ. ಅಯ್ಯೋ ದೇವರೇ, ನಾನು ಕೊಟ್ಟ ದುಡ್ಡೆಲ್ಲವನ್ನೂ ಉಪಯೋಗ ಮಾಡಿ ಚೆನ್ನಾಗಿ ಕಟ್ತಿದ್ದರೆ ಇದು ಒಳ್ಳೆ ಗಟ್ಟಿಮುಟ್ಟಾದ ಒಳ್ಳೆ ಒಂದು ಅರಮನೆ ನನ್ನದಾಗ್ತಿತ್ತು. ನಾನು ಅದರಲ್ಲಿ ರಾಜನಿಗೆ ವಂಚನೆ ಮಾಡಲಿಕ್ಕೆ ಹೋಗಿ ನನಗೆ ವಂಚನೆ ಆಯಿತು. ಈಗ ದುಡ್ಡೇನೋ ಉಳಿದಿದೆ ಹೌದು, ಆದರೂ ಒಳ್ಳೆಯ ಒಂದು ಗಟ್ಟಿಮುಟ್ಟಾದ ಅರಮನೆ, ಒಂದು ಒಳ್ಳೆಯ ವಾಸಯೋಗ್ಯವಾದಂತಹ ಅರಮನೆ ಮಾಡುವುದಿತ್ತು, ನಾನು ಸುಮ್ಮನೆ ಹಾಳು ಮಾಡಿಕೊಂಡೆ ಅಂತ ಹೇಳಿ ಅವನಿಗೆ ಬಹಳ ಬೇಜಾರು ಪಡ್ತಾನೆ, ವ್ಯಥೆ ಪಡ್ತಾನೆ. ಆದ್ರೆ ಏನ್ ಮಾಡೋದು, ಕಾಲ ಮಿಂಚಿ ಹೋಗಿದೆ. ಹಾಗೆಯೇ ಯಾರೇ ನಮ್ಮಲ್ಲಿ ಒಂದು ನಂಬಿಕೆಯನ್ನು ಇಟ್ಟು ಏನಾದರೂ ಕೊಟ್ಟಾಗ ಆ ನಂಬಿಕೆಯನ್ನು ಉಳಿಸಿಕೊಳ್ಳುವಂತಹ ಕೆಲಸವನ್ನು ಮಾಡಬೇಕು. ವಿದ್ಯಾರ್ಥಿಗಳಂತಾದ್ರೆ ಚೆನ್ನಾಗಿ ಓದಬೇಕು, ಅದು ನಂಬಿಕೆ ವಿದ್ಯಾರ್ಥಿ ದಶೆಯಲ್ಲೇ ಕಳ್ಕೊಂಡ್ಬಿಟ್ರೆ ಮತ್ತೆ ಜೀವನ ಪೂರ್ತಿ ಯಾರು ಅವರನ್ನು ನಂಬೋದಿಲ್ಲ. ಅದೇ ತರ ಉದ್ಯೋಗದಲ್ಲಾದರೂ ನಾವು ಕೆಲಸ ಮಾಡುವ ಸ್ಥಳಗಳಲ್ಲಿ ಎಲ್ಲ ಕಡೆಯೂ ಕೂಡ ನಮ್ಮ ನಂಬಿಕೆಯನ್ನು ನಾವು ಉಳಿಸಿಕೊಳ್ಳುವುದು ಅತ್ಯಂತ ಏನು ಮಹತ್ವದ ವಿಚಾರ ಅಂತ ಹೇಳಿ ಈ ಕಥೆಯಿಂದ ನಮಗೆ ತಿಳಿದು ಬರ್ತದೆ. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.